ನಮಸ್ಕಾರ ಗೆಳೆಯರೇ, ಇತ್ತೀಚೆಗೆ ಭಾರತದ ಬಾಹ್ಯಾಕಾಶ ಸಂಸ್ಥೆಯಾದ ಇಸ್ರೋಗೆ ಸಂಬಂಧಿಸಿದಂತೆ ಒಂದು ದೊಡ್ಡ ಮತ್ತು ಚಿಂತಾಜನಕ ಸುದ್ದಿಯೊಂದು ಹೊರಬಿದ್ದಿದೆ. Right to Information Act R T I ಮೂಲಕ ದೊರೆತ ಮಾಹಿತಿಯ ಪ್ರಕಾರ ಇಸ್ರೋದ ಮಹತ್ವಾಕಾಂಕ್ಷೆಯ ನಾವಿಕ್ ಯೋಜನೆಯ ಐದು ಸೆಟಲೈಟ್ಗಳು ನಿಷ್ಕ್ರಿಯಗೊಂಡಿವೆ. ಹಾಗಾದರೆ ಏನಿದು ನಾವಿಕ್ ಯೋಜನೆ? ಸೊ ನೋಡಿ ಗೆಳೆಯರೇ, ISRO ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರ ನಡುವೆ ನಾವಿಕ್ ಯೋಜನೆಯಡಿ ಒಟ್ಟು ಒಂಬತ್ತು I R N S S ಸೆಟಲೈಟ್ಗಳನ್ನು ಉಡಾವಣೆ ಮಾಡಿತ್ತು. ಇದರ ಮುಖ್ಯ ಉದ್ದೇಶ ಭಾರತಕ್ಕೆ ತನ್ನದೇ ಆದ ನ್ಯಾವಿಗೇಷನ್ ಸಿಸ್ಟಮ್ ಅನ್ನ ನಿರ್ಮಿಸುವುದು ಮತ್ತು ಅಮೆರಿಕದ ಜಿ ಪಿ ಎಸ್, ರಷ್ಯಾದ ಗ್ಲೋನಾಸ್, ಚೈನಾದ ಬೈಡು ಮತ್ತು ಯುರೋಪಿಯನ್ನ ಗೆಲಿಲಿಯೋ ಸಿಸ್ಟಮ್ಗಳಿಗೆ ಸ್ಪರ್ಧೆ ನೀಡುವುದು. ಸೊ ಗೆಳೆಯರೇ, ಇಲ್ಲಿ ಆರ್ ಟಿ ಐ ಮೂಲಕ ತಿಳಿದು ಬಂದಿರುವಂತೆ ಐದು ಸೆಟಲೈಟ್ಗಳು ನಿಷ್ಕ್ರಿಯಗೊಳ್ಳುವುದಕ್ಕೆ ಕಾರಣ ಅವುಗಳಲ್ಲಿ ಬಳಸಲಾದ ರೂಬಿಡಿಯಂ ಗಡಿಯಾರಗಳು, ಅಂದರೆ ಅಟಾಮಿಕ್ ಕ್ಲಾಕ್ಸ್ ಕಾರ್ಯನಿರ್ವಹಿಸದಿರುವುದು. ಯಾವುದೇ ನ್ಯಾವಿಗೇಷನ್ ಸೆಟಲೈಟ್ ಯಶಸ್ಸಿಗೆ ಅದರ ನಿಖರವಾದ ಸಮಯ ವ್ಯವಸ್ಥೆ, ಅಟಾಮಿಕ್ ಕ್ಲಾಕ್ ಅತ್ಯಗತ್ಯ. ಈ ಗಡಿಯಾರಗಳ ನಿಖರತೆಯೇ ಸ್ಥಳದ ನಿಖರತೆಯನ್ನ ನಿರ್ಧರಿಸುತ್ತದೆ. ಆದ್ರೆ ಈಗ ಈ ಐದು ಸೆಟಲೈಟ್ಗಳಲ್ಲಿನ ಪರಮಾಣು ಗಡಿಯಾರಗಳು ಕಾರ್ಯಸ್ಥಗಿತಗೊಳಿಸಿವೆ. ಈ ಅಟಾಮಿಕ್ ಕ್ಲಾಕ್ಗಳನ್ನ ಯುರೋಪಿನ ಸ್ಪೆಕ್ಟ್ರಾ ಟ್ರೈಮ್ ಅನ್ನೋ ಕಂಪನಿಯಿಂದ ಖರೀದಿಸಲಾಗಿತ್ತು. ಕೇವಲ ಈ ಗಡಿಯಾರಗಳ ವೈಫಲ್ಯದಿಂದಾಗಿ ಸೆಟಲೈಟ್ಗಳು ನಿಷ್ಕ್ರಿಯಗೊಂಡಿರುವುದು ಭಾರತಕ್ಕೆ ದೊಡ್ಡ ಚಿಂತೆಯ ವಿಷಯವಾಗಿದೆ. ಹಾಗಾದ್ರೆ ಇಲ್ಲಿ ಭಾರತಕ್ಕೆ ಮುಂದಿನ ಸವಾಲುಗಳೇನು? ಸೊ ನೋಡಿ ಗೆಳೆಯರೇ, ಇಲ್ಲಿ ಭಾರತಕ್ಕೆ ಭದ್ರತೆಯ ಅಪಾಯ ಆಗಬಹುದು. ಅಂದ್ರೆ ಒಂದು ವೇಳೆ navic system ಸಂಪೂರ್ಣವಾಗಿ ಸ್ಥಗಿತಗೊಂಡ್ರೆ ಭಾರತವು ತನ್ನ ರಕ್ಷಣಾ ಕಾರ್ಯಾಚರಣೆಗಳು ಮತ್ತು ಮಿಲಿಟರಿ ಭದ್ರತೆಗಾಗಿ ಅಮೆರಿಕಾದ ಜಿ ಪಿ ಎಸ್ ಮೇಲೆ ಅವಲಂಬಿತರಾಗಬೇಕಾಗ್ತದೆ ಹಾಗೂ ಇದು ಭಾರತದ ಭದ್ರತಾ ಹಿತಾಸಕ್ತಿಗಳಿಗೆ ಸರಿಯಿಲ್ಲ. ಎರಡನೇದಾಗಿ ಸ್ವದೇಶಿ ಅಟಾಮಿಕ್ ಕ್ಲಾಕ್ ನಿರ್ಮಾಣ. ಅಂದ್ರೆ ಈ ಸಮಸ್ಯೆಯಿಂದಾಗಿ ಈಗ ISRO ಸ್ವದೇಶಿ ಅಟಾಮಿಕ್ ಕ್ಲಾಕ್ಗಳನ್ನ ನಿರ್ಮಿಸುವುದಕ್ಕಾಗಿ ನಿರ್ಧರಿಸಿದೆ. ಆದ್ರೆ ಈ ಗಡಿಯಾರಗಳನ್ನ ನಿರ್ಮಿಸುವುದು ಅಷ್ಟು ಸುಲಭದ ಕೆಲಸವಲ್ಲ. ಯಾಕಂದ್ರೆ ಇದು rubidium gas cell, high stability oscillator ಮತ್ತು ಫೋಟೋ ಡಿಟೆಕ್ಟರ್ಗಳಂತಹ ಕಾಂಪ್ಲೆಕ್ಸ್ ತಂತ್ರಜ್ಞಾನಗಳನ್ನ ಒಳಗೊಂಡಿದೆ. ಮೂರನೇದಾಗಿ ಭವಿಷ್ಯದ ಯೋಜನೆಯಲ್ಲಿ ತೊಂದರೆ ಬರಬಹುದು. ಅಂದ್ರೆ ಮುಂಬರುವ ಹನ್ನೆರಡು ತಿಂಗಳುಗಳಲ್ಲಿ ಭಾರತ ಮೂರು ಹೊಸ ನ್ಯಾವಿಗೇಷನ್ ಸೆಟಲೈಟ್ಗಳನ್ನ ಲಾಂಚ್ ಮಾಡುವುದಕ್ಕಾಗಿ ಯೋಜಿಸುತ್ತಿದೆ. ಈ ಹೊಸ ಸೆಟಲೈಟ್ಗಳಲ್ಲಿ ಒಂದು, ಎರಡು ಅಥವಾ ಮೂರು ಪರಮಾಣು ಗಡಿಯಾರಗಳ ಬದಲಾಗಿ ಐದು ಪರಮಾಣು ಗಡಿಯಾರಗಳನ್ನ ಅಳವಡಿಸಲಾಗುವುದು. ಆದ್ರೂ ಕೂಡ ಭಾರತಕ್ಕೆ ಇಲ್ಲಿ ಈ ಸ್ವದೇಶಿ ಗಡಿಯಾರಗಳನ್ನ ತಯಾರಿಸುವುದಕ್ಕಾಗಿ ಸಮಯ ಬೇಕಾಗಲಿದೆ. ಒಟ್ಟಾರೆಯಾಗಿ ಗೆಳೆಯರೇ, ಈ ಬೆಳವಣಿಗೆಯು ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮಕ್ಕೆ ದೊಡ್ಡ ಹಿನ್ನಡೆಯಾಗಿದೆ. ದೇಶದ ಭದ್ರತೆ ಮತ್ತು ಸ್ವಾವಲಂಬನೆಗಾಗಿ ISRO ಈ ಸಮಸ್ಯೆಯನ್ನ ಹೇಗೆ ನಿಭಾಯಿಸುತ್ತದೆ ಅನ್ನೋದನ್ನ ಕಾದು ನೋಡಬೇಕಿದೆ. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಮಾಹಿತಿ ಇಷ್ಟವಾದ್ರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.